ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಅಲ್ಲಮ ಪ್ರಭುಗಳ ವಚನ ಹೀಗಿದೆ. ಐವರ ಸಂಘದಿಂದ ಬಂದೆ ನೋಡಯ್ಯ, ಐವರ ಸಂಘದಿಂದ ನಿಂದೆ ನೋಡಯ್ಯ. ಐವರು ತಮ್ಮ ತಮ್ಮ ಬಟ್ಟೆಯಲ್ಲಿ ಹೋದರು, ನಾನೊಬ್ಬನೇ ನಿಸ್ಸಂಗಿಯಾಗಿ ಉಳಿದೆನಲ್ಲ. ಗುಹೇಶ್ವರನೆಂಬ ನಿತ್ಯ ನಿರಂಜನ ರೂಹಿಲ್ಲದ ಘನವ ಕಂಡೆನಯ್ಯ. ಈ ವಚನದ ಸಾರ ಹೀಗಿದೆ. ಪೃಥ್ವಿ, ಅಪ್, ತೇಜ ಮುಂತಾದ ಪಂಚಭೂತಗಳಿಂದ ಜೀವನಾಗಿ ಹುಟ್ಟಿ ಅದೇ ಪಂಚಭೂತಗಳಿಂದಾದ ದೇಹವೆಂಬ ಮನೆಯಲ್ಲಿ ನೆಲೆಸಿದೆ. ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ ಎಂಬ ಪಂಚಜ್ಞಾನೇಂದ್ರಿಯಗಳ ಮೂಲಕ ಕ್ರಮವಾಗಿ ರೂಪ, ಶಬ್ದ, ಗಂಧ, ರಸ ಮತ್ತು ಸ್ಪರ್ಶಗಳೆಂಬ ಸುಖವನ್ನು ಅನುಭವಿಸಿದೆ. ಗುರುಕೃಪೆಯಿಂದ ಆತ್ಮಜ್ಞಾನ ಪಡೆದಾಗ ಪಂಚಭೂತಗಳಿಂದಾದ ದೇಹ ನಾನಲ್ಲ ಎಂಬುದು ಅನುಭವಕ್ಕೆ ಬಂದು ಸರ್ವಸಂಗ ಪರಿತ್ಯಾಗಿಯಾದೆನಲ್ಲದೆ ನಿತ್ಯ ನಿರಂಜನ ನಿರಾಕಾರ ಸ್ವರೂಪನಾದ ಪರಶಿವನೇ ನಾನೆಂದು ಅರಿತು ಅವನಲ್ಲಿ ಒಂದಾದೆ ಎಂಬ ಸ್ವಾನುಭವವು ಪ್ರಭುವಿನಿಂದ ಅಭಿವ್ಯಕ್ತವಾಗಿದೆ. ಇಂದಿನ ಮಾತು: ಬುದ್ಧಿವಂತನಾದ ವ್ಯಕ್ತಿಯು ಚರಾಚರಾತ್ಮಕವಾದ ಜಗತ್ತನ್ನು ಮತ್ತು ತನ್ನ ಇಂದ್ರಿಯಗಳಿಗೆ ಗೋಚರವಾಗುವ ಎಲ್ಲವನ್ನೂ ಸತತವಾಗಿ ಶ್ರೀ ಗುರುವಿನ ಈಶ್ವರೀಯ ರೂಪವೆಂದು ಭಾವಿಸಿಕೊಳ್ಳಬೇಕು. ಗುರುದರ್ಶನಕ್ಕೆ ಮಾಡುವ ಯಾತ್ರೆಯು ಕಾಶಿ ಯಾತ್ರೆಗೆ ಸಮನಾದುದು. ಗುರುವಿನ ಪ್ರದಕ್ಷಿಣೆಯು ಸಂಪೂರ್ಣ ಭೂಮಿಯ ಪ್ರದಕ್ಷಿಣೆಯಿದ್ದಂತೆ. ಅವನ ದರ್ಶನವೇ ಶಿವನ ದರ್ಶನವಿದ್ದಂತೆ. ದೇವಯಾತ್ರೆ, ತೀರ್ಥಯಾತ್ರೆ, ಕ್ಷೇತ್ರಯಾತ್ರೆ ಮತ್ತು ಗುರುಯಾತ್ರೆ ಎಂಬ ಈ ಎಲ್ಲ ಯಾತ್ರೆಗಳಲ್ಲಿ ಗುರುಯಾತ್ರೆಯೇ ಅತ್ಯಂತ ಶ್ರೇಷ್ಠವಾದ ಯಾತ್ರೆಯಾಗಿದೆ. ಏಕೆಂದರೆ ಗುರುಯಾತ್ರೆಯನ್ನು ಹೊರತುಪಡಿಸಿ ಇನ್ನುಳಿದ ಯಾತ್ರೆಗಳಿಂದ ತಿಳಿದೋ ತಿಳಿಯದೋ ನಮ್ಮಿಂದ ಉಂಟಾದ ಪಾಪಗಳು ನಿವೃತ್ತಿಯಾಗಿ ಪುಣ್ಯ ಲಭಿಸಿದರೆ, ಗುರುಯಾತ್ರೆಯಿಂದ ಅಜ್ಞಾನವು ನಾಶವಾಗಿ ಸುಜ್ಞಾನವು ಪ್ರಾಪ್ತಿಯಾಗುವುದರ ಜೊತೆಗೆ ಮೋಕ್ಷವೇ ನಮ್ಮ ಕೈ ಸೇರುತ್ತದೆ. ಶರಣು ಶರಣಾರ್ಥಿಗಳು.